Hello friends, welcome to our YouTube channel. ನೋಡಿ, ನಿನ್ನೆ ನಡೆದಂಥ ಒಂದು ಸುಪ್ರೀಂ ಕೋರ್ಟಿನ ಮಹತ್ವದ ಚರ್ಚೆ ಒಳಗಡೆ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ, ಉಚಿತ ಕೊಡುಗೆಗಳು ನಮ್ಮ ದೇಶದ ಆರ್ಥಿಕತೆಗೆ ಮಾರಕವಾಗಿದ್ದಾವೆ. ಉಚಿತ ಕೊಡುಗೆಗಳನ್ನು ಪ್ರತಿ ಒಂದು ಭಾರತದೊಳಗಿರುವಂಥ ರಾಜಕೀಯ ಪಕ್ಷಗಳು ಕಾಂಪಿಟೇಷನ್ ಮೇಲೆ, ಸ್ಪರ್ಧೆ ಮೇಲೆ ಉಚಿತ ಕೊಡುಗೆಗಳನ್ನು ಘೋಷಿಸ್ತಾ ಇದ್ದಾರೆ. ಕೆಲವೊಂದು ರಾಜ್ಯಗಳಲ್ಲಿ 5 ಉಚಿತ ಕೊಡುಗೆಗಳು ಅಂದ್ರೆ ಇನ್ನು ಕೆಲವೊಂದು ರಾಜ್ಯಗಳಲ್ಲಿ 10 ಉಚಿತ ಕೊಡುಗೆಗಳು ಅಂತ ಹೇಳಿ ಜನರಿಂದನೇ ತೆಗೆದುಕೊಂಡಂತ ತೆರಿಗೆ ಮನೆಯೊಳಗೆ ಜನರಿಗೆನೆ ಉಚಿತ ಉಚಿತ ಅಂತ ಹೇಳಿ ರಾಜಕೀಯ ಪಕ್ಷಗಳು ತಮ್ಮ ವೋಟ್ ಬ್ಯಾಂಕ್ ಆಗಿ ಕ್ರಿಯೇಟ್ ಮಾಡ್ತಿದ್ದಾವೆ. ಈ ಒಂದು ಸಂಸ್ಕೃತಿ ಬಿಲ್ಕುಲ್ ಭಾರತಕ್ಕೆ ಸೂಟ್ ಆಗೋದಿಲ್ಲ. ಆಮೇಲೆ ಈ ಸಂಸ್ಕೃತಿ ನಿಲ್ಲೇಬೇಕು ಅನ್ನುವಂಥ ಮಾತುಗಳನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಏನಾಗಿತ್ತು ಕೇಸ್ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ವಿದ್ಯುತ್ ನಿಯಮಗಳು 2024ರ ನಿಯಮ ಅಂದ್ರೆ ತಮಿಳುನಾಡಿನಲ್ಲಿ ಆಲ್ರೆಡಿ ಸರ್ಕಾರ ಘೋಷಣೆ ಮಾಡಿದೆ, ನಾವು ಪ್ರತಿಯೊಬ್ಬರಿಗೂ ಉಚಿತವಾಗಿ ವಿದ್ಯುತ್ತನ್ನ ಪ್ರೊವೈಡ್ ಮಾಡ್ತೀವಿ, ಕೊಡ್ತೀವಿ ಅಂತೇಳಿ. ಜಸ್ಟ್ ಲೈಕ್ ಕರ್ನಾಟಕದೊಳಗೆ 200 ಯೂನಿಟ್ ವಿದ್ಯುತ್ತನ್ನ ಎಲ್ಲರಿಗೂ ಕೂಡ ಕೊಟ್ಟಿದೆ. ಇದರೊಳಗೂ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತ ಇನ್ನೊಂದು ದೊಡ್ಡ ತಪ್ಪು ಏನು ಅಂದ್ರೆ, universally declaring it as a free, ಅಂದ್ರೆ ಎಲ್ಲರಿಗೂ ಫ್ರೀ ಅಂತ ಘೋಷಣೆ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಉದಾಹರಣೆಗೆ ನಿಮಗೆ ಹೇಳಬೇಕು ಅಂದ್ರೆ, ಈ ದೇಶದೊಳಗೆ ಜನರಿಗೆ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ ಇಷ್ಟೊಂದು ಉಚಿತ ಕೊಡುಗೆಗಳು, ಇಷ್ಟೊಂದು ಭ್ರಷ್ಟಾಚಾರ, ಅದರ ಜೊತೆಗೆ ಇಷ್ಟೊಂದು ನಿರುದ್ಯೋಗದ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಆಮೇಲೆ ರಾಜಕೀಯ ಪಕ್ಷಗಳಿಗೆ ಗೊತ್ತಿದೆ, ಈ ಒಂದು ಉಚಿತ ಕೊಡುಗೆಗಳನ್ನ ಕೊಡುವಾಗ್ಲೂ ಕೂಡ ಶಕ್ತಿ ಯೋಜನೆ ಅಡಿಯಲ್ಲಿ ಪುರುಷರಿಗೆ ಚಾರ್ಜ್ ಮಾಡ್ತಿದ್ದಾರೆ, ಎಕ್ಸ್ಟ್ರಾ ಚಾರ್ಜ್ ಮಾಡ್ತಿದ್ದಾರೆ, ಮಹಿಳೆಯರಿಗೆ ಫ್ರೀ ಅಂತ. ಒಂದೇ ಮನೆಯೊಳಗೆ ಇರುವಂತ ಪುರುಷರಿಗೆ ಹೆಚ್ಚಿಗೆ ದುಡ್ಡನ್ನ ತೆಗೆದುಕೊಂಡು ಅವ್ರ ಕಡೆಯಿಂದ ಅವ್ರ ಮನೆಯೊಳಗಿರುವಂತ ಮಹಿಳೆಯರಿಗೆ ಉಚಿತವಾಗಿ ಕೊಡುವುದರ ಮೂಲಕ ಎಲ್ಲ ಗೃಹ ಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಈ ಎಲ್ಲಾ ಯೋಜನೆಗಳನ್ನ ಮಹಿಳೆಯರಿಗೆ ಉಚಿತವಾಗಿ ಕೊಡೋದ್ರಿಂದ ವೋಟ್ ಬ್ಯಾಂಕ್ ಅನ್ನ ಫಿಕ್ಸ್ ಮಾಡ್ತಾ ಇರೋದನ್ನ ನಾವು ನೋಡಬಹುದು ಗೈಸ್. ಅಂಡ್ ಇದು ಯಾರು ಸ್ವಲ್ಪನಾದ್ರೂ ಲಿವಿಂಗ್ ಬೀಯಿಂಗ್ ಇದ್ದೀರಿ ಅಂದ್ರೆ ಜೀವಂತವಾಗಿದ್ದವ್ರಿಗೆ ಇದು ಅರ್ಥ ಆಗುವಂಥದ್ದು. ಇನ್ನೊಂದು ನಾನು ನಿಮ್ಗೆ ಬೆಸ್ಟ್ ಉದಾಹರಣೆ ಕೊಡಬೇಕು ಅಂದ್ರೆ, ಕರ್ನಾಟಕದಾದ್ಯಂತ ಈವನ್ ಈ ಎಂಪ್ಲಾಯ್ಮೆಂಟ್ ಅಂದ್ರೆ ಬಹಳಷ್ಟು ದಿನಗಳಿಂದ ಜಾಬ್ ಕರೆದಿಲ್ಲ ಅಂತ ಹೇಳಿ ಯುವಕರೆಲ್ಲ ಕೆಕ್ಕ ಬಿಕ್ಕಿ ಆದ್ರೆ, ಲಿಟ್ರಲಿ ಯಾರ್ಯಾರೆಲ್ಲ ಬೇರೆ ಬೇರೆ ಊರುಗಳಲ್ಲಿ ಓದ್ತಾ ಇದ್ದಾರೆ ಆ ಯುವಕರ ಒಂದು ಪರಿಸ್ಥಿತಿ ತುಂಬಾ ಗಂಭೀರ ಆಗಿದೆ. ಇದ್ರ ಬಗ್ಗೆ ಯಾವುದೇ ಸರ್ಕಾರ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ. ಆದ್ರೆ ಶಕ್ತಿ ಯೋಜನೆ ಅಡಿಯಲ್ಲಿ ಇವತ್ತೇನು ಮಹಿಳೆಯರು ಕಾರ್ಡ್ ತೋರಿಸಿ, ಅಂದ್ರೆ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಲ್ಲಿ ಉಚಿತವಾಗಿ ಏನು ಪ್ರಯಾಣ ಮಾಡ್ತಿದ್ದಾರೆ, ಅದರ ಬದಲಿ ಶಕ್ತಿ ಅನ್ನುವಂಥ ಕಾರ್ಡ್ ಅನ್ನ ತರ್ತಾರಂತೆ ಕರ್ನಾಟಕ ಸರ್ಕಾರದವರು. ಇದ್ರ ಸಂಬಂಧ 10 ಕೋಟಿ ರೂಪಾಯಿ ಖರ್ಚು ಮಾಡ್ತಾರಂತೆ. So that they will get all the ಮಹಿಳೆಯರೇನಿದ್ದಾರೆ ಅವರೆಲ್ಲರ ಇನ್ಫಾರ್ಮೇಶನ್ ಕೂಡ KYC ಒಳಗಡೆ ಸರ್ಕಾರಕ್ಕೆ ಸಿಗುತ್ತೆ. ಮತ್ತೆ ನಾವು ನಿಮಗೆ ಅದನ್ನ ಫ್ರೀ ಕೊಟ್ಟಿದ್ದೀವಿ, ಇದನ್ನ ಫ್ರೀ ಕೊಟ್ಟಿದ್ದೀವಿ ಅಂತ ಹೇಳಿ ವೋಟ್ ಅನ್ನ ತೆಗೆದುಕೊಳ್ಳೋದು ಅಷ್ಟೇ ಅಲ್ಲ, ಈವನ್ ಅವರ ಡೇಟಾ ಸಿಗೋದ್ರಿಂದ ಅವರಿಗೆ ಮೆಸೇಜ್ ಕೂಡ ಮಾಡುವಂತ ವ್ಯವಸ್ಥೆ ಇದು ಆಗಿರಬಹುದು. ನೀವೇ ಹೇಳಿ, ಇವತ್ತು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವ ಅವಶ್ಯಕತೆ ಇದೆಯೋ ಅಥವಾ ಉಚಿತ ಕೊಡುಗೆಗಳನ್ನ ಕೊಡುವಂತ ಅವಶ್ಯಕತೆ ಇದೆಯೋ? ಉಚಿತವಾಗಿ ಏನಾದ್ರೂ ಕೊಟ್ರೆ ನಮ್ ಜನ ಸುಮ್ ಕುಂಡಿರ್ತಾರೆ, ಎದಕ್ಕಂದ್ರೆ ಅವ್ರಿಗೆ ಅಷ್ಟೇ ಬೇಕು, ನಾವು ಅದರಿಂದ ಅಧಿಕಾರಕ್ಕೆ ಬಂದು ನಾವು ಏನ್ ಬೇಕಾದ್ರೂ ಮಾಡಬಹುದು ಅನ್ನುವಂತ ಒಂದು ಮನಸ್ಥಿತಿಯಿಂದ ಈ ದೇಶದಲ್ಲಿ ರಾಜಕಾರಣಿಗಳು ವಿಚಾರ ಮಾಡ್ತಿದ್ದಾರೆ. ಅಂಡ್ ಸುಪ್ರೀಂ ಕೋರ್ಟ್ ಆಗಲಿ ಇವನ್ ಅವೇರ್ನೆಸ್ ಮೂಡಿಸೋದ್ರ ಮೂಲಕ ಈ ಒಂದು ಸಮಸ್ಯೆಗೆ ನಾವೆಲ್ಲರೂ ಪರಿಹಾರ ಕೊಂಡ್ಕೋಬಹುದು. ಅಂಡ್ ಯಾರು ಈ ದೇಶವನ್ನ ಹಾಳು ಮಾಡ್ತಾ ಇರೋದು ಅಂದ್ರೆ 500 1000 ರೂಪಾಯಿ ಕುಕ್ಕರು, ಮಿಕ್ಸರು, ಚೀಪ್ ಲಿಕ್ಕರ್ಗೋಸ್ಕರ ವೋಟ್ ಕೊಟ್ಟು ಪಾಲಿಟಿಷಿಯನ್ಸ್ಗೆ ವೋಟ್ ಹಾಕಿ ಇವತ್ತು ಎಲ್ಲರೂ ಕೂಡ ಕಣ್ಣೀರೊಳಗೆ ಕೈ ತೊಳೆಯುವ ಹಾಗೆ ಮಾಡಿದಂಥ ಎಷ್ಟು ಉದಾಹರಣೆಗಳಿದಾವೆ. ಭ್ರಷ್ಟಾಚಾರ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಆಗ್ತಾ ಇದೆ, ನಿರುದ್ಯೋಗದ ಪ್ರಮಾಣ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಅವ್ರಿಗೆ ಗೊತ್ತು ಯಾವ ನಿರುದ್ಯೋಗಿಯೂ ಕೂಡ ವೋಟ್ ಹಾಕೋದಿಲ್ಲ. ಆದ್ರೆ ಉಚಿತ ಕೊಡುಗೆಗಳನ್ನ ಕೊಡುವುದರ ಮೂಲಕ ಮಹಿಳೆಯರು, ವಯಸ್ಸಾದವರು ಅವರಿಗೆ ವೋಟ್ ಹಾಕ್ತಾರೆ ಅಂತ. ಅಂಡ್ ತಮಿಳುನಾಡಿನಲ್ಲಿ ಉಚಿತ ವಿದ್ಯುತ್ ವಿತರಣೆಯನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿನ ವಿದ್ಯುತ್ ಕಂಪನಿಗಳು ಹೇಳ್ತಾ ಇದ್ರೆ ಅಲ್ಲಿನ ಸರ್ಕಾರ ಹೇಳುತ್ತೆ ಇಲ್ಲ, ಎಲ್ಲರಿಗೂ ಉಚಿತವಾಗಿಯೇ ಕೊಡಬೇಕು. ಇನ್ಫ್ಯಾಕ್ಟ್ ಭಾರತದೊಳಗೆ ಈ ಉಚಿತ ಕೊಡುಗೆ ಈ ಒಂದು ಕಲ್ಚರ್ ಡೆವಲಪ್ ಆಗ್ಲಿಕ್ಕೆ ಅಣ್ಣ ಇಡ್ಲಿ, ಅಮ್ಮ ಉಪ್ಪು, ಅಮ್ಮ ಕುಕ್ಕರು, ಅಣ್ಣ ಅನ್ನುವಂಥ ಈ ಹೆಸರ ಮೂಲಕ ಮೊದಲು ಬಾರಿಗೆ ತಮಿಳುನಾಡಿನಲ್ಲಿನೇ ಉಚಿತ ಕೊಡುಗೆಗಳನ್ನ ಕೊಡ್ಲಿಕ್ಕೆ ಶುರು ಮಾಡಿದನ್ನ ಕಾಣ್ತೀವಿ. ಇವತ್ತು ಅಕ್ರಾಸ್ ಇಂಡಿಯಾ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಇದನ್ನ ಮುಂದುವರಿಸ್ತಾ ಇದ್ದಾವೆ. ಆದ್ರಿಂದ ಸುಪ್ರೀಂ ಕೋರ್ಟ್ ಇವ್ರಿಗೆ ಚಾಟಿ ಏಟನ್ನ ನೀಡಿದ್ದನ್ನ ಕಾಣ್ತೀವಿ. ಇದೇ ತರ ಮುಂದುವರೆದ್ರೆ ದೇಶದ ಆರ್ಥಿಕ ಅಭಿವೃದ್ಧಿಗೆ ಇದು ದೊಡ್ಡ ಮಾರಕ ಆಗ್ತದೆ. ಇವತ್ತು ಬಹುತೇಕ ಭಾರತದೊಳಗಿರುವಂತ ಬಹುತೇಕ ರಾಜ್ಯಗಳಲ್ಲಿ ಇವತ್ತು ಏನಾಗ್ತಾ ಇದೆ, ಉಳ್ಳವರು ಮತ್ತು ಬಡವರ ನಡುವೆ ವ್ಯತ್ಯಾಸ ಏನಿದೆಯೋ ಅದನ್ನ ಗುರುತಿಸದೇನೆ ಯಾರು ದುಡ್ಡಿದ್ದವರಿದ್ದಾರೆ, ಯಾರು ಬಡವರಿದ್ದಾರೆ ಅಂತ ವಿವೇಚನೆ ಮಾಡ್ದೇನೆ. ಆಮೇಲೆ ಪೊಲಿಟಿಷಿಯನ್ ಎಷ್ಟು ಈಸಿಯಾಗಿ ಹೇಳ್ತಾರೆ, ನನಗೂ ಫ್ರೀ, ನಿನಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತೇಳಿ ಈ ತರ ಪ್ರಚಾರ ಮಾಡುವುದರ ಮೂಲಕ ಏನೂ ವಿವೇಚನೆ ಇಲ್ಲದೆ ಜನರಿಗೆ ಇಂತಹ ಯೋಜನೆಗಳನ್ನ ನೀಡುವುದರಿಂದ ಓಲೈಕೆ ಇಲ್ಲದೆ ಬೇರೇನೂ ಅಲ್ಲ, ಇದು ದೇಶದ ಆರ್ಥಿಕ ಅಭಿವೃದ್ಧಿಗೆ ಅನುಕೂಲಕರವಲ್ಲ. ಇಲ್ಲಿ ನೋಡಿದ್ರೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಯ್ತು, ಬಹಳ ಜನ ಹೋದ್ರು, ಮಹಿಳೆಯರ ಸಬಲೀಕರಣ ಆಯ್ತು ಅಂತ ಇಲ್ಲಿ ಹೇಳ್ತಾ ಇದ್ರೆ, ದೇಶದ ಸುಪ್ರೀಂ ಕೋರ್ಟ್ ಇದನ್ನ ಅಬ್ಸರ್ವ್ ಮಾಡಿ ರ್ಯಾಷನಲ್ ರೀಸನ್ಗಳನ್ನ ಕೊಟ್ಟಿದ್ದನ್ನ ನಾವು ಕಾಣ್ಬೋದು. ದೇಶದ ಹೆಚ್ಚಿನ ರಾಜ್ಯಗಳು ವಿತ್ತೀಯ ಕೊರತೆಯನ್ನ ಎದುರಿಸ್ತಾ ಇದ್ದಾವೆ. ವಿತ್ತೀಯ ಕೊರತೆ ಅಂದ್ರೆ ಏನು? ರಾಜ್ಯಕ್ಕೆ ಬರುವ ಆದಾಯಕ್ಕಿಂತ ಹೆಚ್ಚು ಹಣವನ್ನ ಈ ಒಂದು ಉಚಿತ ಕೊಡುಗೆಗಳಿಗೆ ಖರ್ಚು ಮಾಡೋದು. ಉದಾಹರಣೆಗೆ ಕರ್ನಾಟಕದಲ್ಲಿನೇ SC ST welfare fund ಅಂತ ಏನು ಸಪ್ರೇಟ್ ಆಗಿ ದುಡ್ಡು ಇಟ್ಟಿದಾರೋ ಆ ದುಡ್ಡನ್ನ ಉಚಿತ ಕೊಡುಗೆ ಕೊಡುವಂತ ಯೋಜನೆಗಳಿಗೆ ಖರ್ಚು ಮಾಡಿದ್ದಾರೆ ಅನ್ನುವಂಥ ಕೂಗು ಅಗೇನ್ ಅಂಡ್ ಅಗೇನ್ ಕೇಳಿ ಬರ್ತಾ ಇದೆ. ಆದ್ರೆ ಈವನ್ SC ST ಈ ಒಂದು ನಾಯಕರೇನಿದ್ದಾರೆ ಅವರೇ ಇದರ ವಿರುದ್ಧ ಧ್ವನಿ ಎತ್ತಂಗಿಲ್ಲ. ಈವನ್ CMನ ಹಿಡ್ಕೊಂಡು ಬಹಳಷ್ಟು ಜನ ಹಿಂದುಳಿದವರ ವೆಲ್ಫೇರ್ಗಾಗಿ ನಾವು ಇದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾವ ತರ ಈ ಒಂದು ಫಂಡನ್ನ ಅವರು ಮಿಸ್ಯೂಸ್ ಮಾಡ್ತಿದ್ದಾರೆ ಅನ್ನೋದನ್ನ, ಅಭಿವೃದ್ಧಿ ಯೋಜನೆಗಳನ್ನ ಕಡೆಗಣಿಸಿ, ಅಭಿವೃದ್ಧಿಯನ್ನ ಕಡೆಗಣಿಸಿ, ಯುವಕರಿಗೆ ಉದ್ಯೋಗ ಕೊಡುವುದನ್ನ ಕಡೆಗಣಿಸಿ, ಉಚಿತ ಕೊಡುಗೆಗಳನ್ನ ಜನರಿಗೆ ಕೊಡುವುದರ ಮೂಲಕ ಅವರು ಓಟನ್ನ ತೆಗೆದುಕೊಂಡು ಅಧಿಕಾರಕ್ಕೆ ಬರ್ತಿದ್ದಾರೆ. ಎಲ್ಲಿವರೆಗೂ ಓಟ್ ಹಾಕೋರು ಕರೆಕ್ಟಾಗಿ ವಿಚಾರ ಮಾಡಿ ಯಾವುದೇ ಆಮಿಷಕ್ಕೊಳಗಾಗದೆ ಓಟ್ ಹಾಕೋದಿಲ್ವೋ ಅಲ್ಲಿವರೆಗೂ ರಾಜಕಾರಣಿಗಳಿಗೆ ಗೊತ್ತು ಈ ದೇಶದೊಳಗೆ ದುಡ್ಡು ಕೊಟ್ಟರೆ ಅದು ಸ್ವಲ್ಪ ಚುನಾವಣೆಗಿಂತ ಮುಂಚೆ ದುಡ್ಡು ಹಂಚಿದ್ರೆ ಎಲೆಕ್ಷನ್ ಒಳಗೆ ಗೆಲ್ತೀವಿ ಅನ್ನುವಂಥ ಕಾರಣ ತಿಳಿದಿದ್ರಿಂದ ಅವರು ಅದನ್ನೇ ಮಾಡ್ತಾ ಇರೋದನ್ನ ಕಾಣ್ತೀವಿ. ಆ್ಯಂಡ್ ಇಷ್ಟೆಲ್ಲ ಸಂವಿಧಾನ ಓದಿ 74% ಲಿಟ್ರಸಿ ಇದೆ, ಆದರೆ ಲಿಟ್ರೇಟ್ ಇದ್ದವರೇ ಎಷ್ಟೋ ಜನ ಒಂದು ದಿನ ಈ ದೇಶದೊಳಗೆ ಏನಾಗ್ತಾ ಇದೆ, ಆರ್ಥಿಕತೆಗೆ ಏನಾಗ್ತಾ ಇದೆ ಅಂತ ಈವನ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಕೂಡ ಇದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ಆ್ಯಂಡ್ ಅವರು ಕೂಡ ಇದ್ರ ಬಗ್ಗೆ ಒಂದು ಸ್ಟ್ರಾಂಗ್ ಆದಂಥ ಅಭಿಪ್ರಾಯ ಅನ್ನೋದಿಲ್ಲ. ಆ್ಯಂಡ್ ಚುನಾವಣಾ ಭರವಸೆಗಳಿಗಿಂತ ದೀರ್ಘಕಾಲೀನ ಅಭಿವೃದ್ಧಿ ಮೇಲೆ ಇದು ತುಂಬಾನೇ ಪರಿಣಾಮ ಬೀರ್ತಾ ಇರೋದನ್ನು ನಾವು ಕಾಣಬಹುದು. ರಾಜ್ಯಗಳು ಉಚಿತ ಆಹಾರ, ಇವನ್ ಭಾರತದೊಳಗೆ ಉಚಿತ ಆಹಾರ ಎಲ್ಲರಿಗೂ ಕೂಡ ಎಲ್ಲ ರಾಜ್ಯದೊಳಗೂ ಕೊಡ್ತಾ ಇರೋದನ್ನ ಕಾಣ್ತೀವಿ. ಸೈಕಲ್ ಕೊಡೋದು, ವಿದ್ಯುತ್ ವಿತರಣೆ ಆಗಿರ್ಬೋದು. ಈವನ್ ಕೆಲವೊಬ್ರಂತೂ ಮೊನ್ನೆ ಬಿಹಾರದೊಳಗೆ ಎಲೆಕ್ಷನ್ ಇದ್ದಾಗ 10,000 ರೂಪಾಯಿ ಡೈರೆಕ್ಟ್ ಮಹಿಳೆಯರ ಅಕೌಂಟ್ಗೆ, ಓಕೆ, 10,000 ರೂಪಾಯಿ ಮಹಿಳೆಯರ ಅಕೌಂಟಿಗೆ ಡೈರೆಕ್ಟ್ ಆಗಿ ಹಾಕಿದ್ದನ್ನ ನೋಡಿದಾಗಲೂ ಕೂಡ ಚುನಾವಣಾ ಆಯೋಗನೂ ಏನೂ ಮಾಡಲಿಲ್ಲ, ಸುಪ್ರೀಂ ಕೋರ್ಟ್ ಅವಾಗೇನು ಹೇಳಿಲ್ಲ. ಚುನಾವಣಾ ಸಂದರ್ಭದೊಳಗೆ ಈ ಥರ ಎಲ್ಲ ಆದರೂ ಕೂಡ ಯಾರೂ ಕೂಡ ಸ್ಟ್ರಾಂಗ್ ಆಗಿ ನಿರ್ಧಾರವನ್ನು ಈ ದೇಶದೊಳಗೆ ತೆಗೆದುಕೊಳ್ಳದೆ ಇರೋದಕ್ಕೆ ಆಲ್ ಪ್ರಾಕ್ಟಿಕಲ್ ಪರ್ಪಸ್ ಇದು ಒಂದು ಪ್ರಜಾಪ್ರಭುತ್ವ ದೇಶ ಅಂತ ಹೇಳ್ತಾರೆ. ಎಲ್ಲಿದೆ ಪ್ರಜಾಪ್ರಭುತ್ವ? ಓಕೆ, ಒಂದರ ನಂತರ ಒಂದೊಂದು ಅನ್ನುವ ಹಾಗೆ ಯೋಜನೆಗಳನ್ನು ಘೋಷಣೆ ಮಾಡ್ತಿದ್ದಾರೆ. ಆ್ಯಂಡ್ ಈ ಥರ ಉಚಿತವಾಗಿ ನೀಡುವುದನ್ನು ಮುಂದುವರಿಸ್ತಿದ್ದಾರೆ. ಅಭಿವೃದ್ಧಿಯ ವೆಚ್ಚದ ಮೇಲೆ ಭಾರೀ ಪರಿಣಾಮ ಇದು ಬೀರ್ತಾ ಇದೆ. ಆದರೂ ಕೂಡ ಜನರಿಗೆ ಇದು ಗೊತ್ತಾಗ್ತಾ ಇಲ್ಲ. ಇನ್ನೂ ಆದರೂ 76 ವರ್ಷ 78 ವರ್ಷ ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಇನ್ನೂ ಆದರೂ ಜಾತಿ ಆಧಾರಿತ ರಾಜಕಾರಣ ಮತ್ತದೇ ಲಿಕ್ಕರು ಕುಕ್ಕರು ಈ ಉಚಿತ ಕೊಡುಗೆಗಳನ್ನು ತೆಗೆದುಕೊಂಡು ಚೀಪ್ ಆಗಿರುವಂಥ ಆ ದುಡ್ಡಿಗೆ ಆಸೆ ಪಟ್ಟು ಈ ದೇಶವನ್ನು ಹಾಳು ಮಾಡ್ತಾ ಇರೋದೇ ಈ ದೇಶದ ಸಾಮಾನ್ಯ ಜನರು, ಬೇರೆ ಯಾರೂ ಅಲ್ಲ. ಈ ದೇಶದ ಸಂಬಂಧನೇ ನಾನು ಪ್ರಾಣ ಹೋಗಲಿ, ಕೈ ಹೋಗಲಿ, ಕಾಲು ಹೋಗಲಿ, ಈ ದೇಶವನ್ನು ಯಾವುದೇ ಕಾರಣಕ್ಕೆ ಬೇರೆ ದೇಶದವರು ಹಾಳು ಮಾಡಲಿಕ್ಕೆ ಬಿಡೋದಿಲ್ಲ, ಅಟ್ಯಾಕ್ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಸಿಯಾಚಿನ್ ಗ್ಲೇಸಿಯರ್ಸಲ್ಲಿ, ಜಮ್ಮು ಅಂಡ್ ಕಾಶ್ಮೀರದಲ್ಲಿ, ಪಾಕಿಸ್ತಾನ್ ಇಂಡಿಯಾ ಬಾರ್ಡರಲ್ಲಿ, ಚೈನಾ ಬಾರ್ಡರಲ್ಲಿ ನಮ್ಮ ಸೈನಿಕರು ತಮ್ಮ ಜೀವವನ್ನು ಪಣವಾಗಿಟ್ಟು ಹೋರಾಡ್ತಾ ಇದ್ರೆ, ದೇಶದೊಳಗಡೆ ಇದ್ದು ಒಂದು ಸ್ವಲ್ಪ ಈ ದೇಶದ ಬಗ್ಗೆ ವಿಚಾರ ಮಾಡ್ದೇನೆ ಉಚಿತವಾಗಿ ಎಲ್ಲವನ್ನು ತಗೊಂಡು ಉಚಿತವಾಗಿ ಓಟ್ ಹಾಕಿ ಎಲ್ಲ ದೇಶವನ್ನ ಹಾಳು ಮಾಡ್ತಾ ಇರುವಂಥ ಕ್ರೆಡಿಟ್ ಹೋಗೋದು ಸಾಮಾನ್ಯ ಜನರಿಗೆ ಮಾತ್ರ. ಈವನ್ ಇದು ಯಾರು ಉಚಿತ ಕೊಡುಗೆ ಉಚಿತ ಕೊಡುಗೆ ಅಂತ ಯಾವ ಪಾಲಿಟಿಷಿಯನ್ ಹೇಳ್ತಿದ್ದಾರೆ, ಯಾರು ರಾಜಕಾರಣಿಗಳು ಹೇಳ್ತಿದ್ದಾರೆ, ಇವ್ರು ಯಾರೂ ಕೂಡ ವಿದೇಶಕ್ಕೆ ಹೋಗಿ ಅಲ್ಲಿ ದುಡಿದು, ಫಾರಿನ್ ಕಂಪನಿಗಳಲ್ಲಿ ದುಡಿದು ಅಲ್ಲಿಂದ 100 1000 ಕೋಟಿನೂ ತಂದು ಆ 1000 ಕೋಟಿಯನ್ನ ಇವರು ಉಚಿತವಾಗಿ ಜನರಿಗೆ ಹಂಚ್ತಾ ಇಲ್ಲ. ಈ ದೇಶದೊಳಗೆ ಈವನ್ ಎಜುಕೇಟೆಡ್ ಇದ್ದವರು, ಈವನ್ ಕಾಂಪಿಟೇಟಿವ್ ಎಕ್ಸಾಮ್ ಓದೋರು ನಮ್ಮ ದುಡ್ಡನ್ನು ತಗೊಂಡು ನಮಗೆ ಹಂಚ್ತಾರೆ ಅನ್ನುವಂಥ ಅರಿವಿಲ್ಲದೆ ಇರೋರು ಅದೆಷ್ಟೋ ಜನ ಇದ್ದಾರೆ. ಭಾಳ ಜನ ಇಮೋಷ್ನಲ್ ಆಗಿ ವಿಚಾರ ಮಾಡುವಂಥ ಈ ದೇಶದೊಳಗೆ ಇದು ಗೊತ್ತಾಗಬೇಕು ಅಂದರೆ ನನಗನ್ಸುತ್ತೆ ಇನ್ನೂ ಒಂದು 100 ವರ್ಷ ಬೇಕು. ನಮಗೆ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸೋದು ಸರ್ಕಾರದ ಉದ್ದೇಶ ಆಗಿದೆ. ಓಕೆ, ಆ್ಯಂಡ್ ನಮ್ಮ ರಾಜಕಾರಣಿಗಳು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳಿ ದೇವರ ಹೆಸರಿನ ಮೇಲೆ ಇವತ್ತು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ, ಆದರೆ ದೇವರ ಹೆಸರಿನ ಮೇಲೆ ಸ್ವೀಕಾರ ಮಾಡಿ ಜನರ ಪಾಲಿಗೆ ಏನಾಗಿದ್ದಾರೆ ಅನ್ನೋದನ್ನು ನೀವೇ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ. ಸುಪ್ರೀಂ ಕೋರ್ಟ್ ಅಂತೂ ಹೇಳಿದೆ, ಆ್ಯಂಡ್ it's right time ಎಲ್ಲ ಸಿಟಿಜನ್ಸ್ ಅಂದರೆ ನಾಗರಿಕರ ಹತ್ರ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಅವಶ್ಯಕತೆ ಇದೆ. ಆ್ಯಂಡ್ ಇದನ್ನು ಈ ಒಂದು ಜಜ್ಮೆಂಟ್ ಬಗ್ಗೆ ಆ್ಯಂಡ್ ನನ್ನ ಒಪಿನಿಯನ್ ಬಗ್ಗೆ ನಿಮಗೆ ತಿಳಿಸ್ಬೇಕಾಗಿತ್ತು. ಆ್ಯಂಡ್ ಇದನ್ನು ನಾನು ನನ್ನ ಒಂದು ಕಾರ್ಯ ಏನಿತ್ತು ಅದನ್ನು ಮಾಡಿದ್ದೀನಿ. ಯಾವ ಥರ ಈ ದೇಶದ ಆರ್ಥಿಕತೆ ನಮ್ಮ ಆದಾಯಕ್ಕಿಂತ, ರಾಜ್ಯದ ಆದಾಯಕ್ಕಿಂತ ನಾವು ಹೆಚ್ಚು ದುಡ್ಡು ಖರ್ಚು ಮಾಡ್ತಾ ಹೋದಂಗೆ ಹೋದಂಗೆ ಸಾಲ ಹೆಚ್ಚಿಗೆ ಆಗುತ್ತೆ. ಆದರೆ ಇದ್ರ ಬಗ್ಗೆ ಯಾವುದೇ ಸರ್ಕಾರಗಳು ಮಾತಾಡ್ತಾ ಇಲ್ಲ. ಆ್ಯಂಡ್ ನಮ್ಮದೇ ದುಡ್ಡು ತಗೊಂಡು ನಮ್ಮನ್ನೇ ಆಳ್ತಾ ಇರುವಂಥ ರಾಜಕಾರಣಿಗಳಂತೂ ಈವನ್ ಬ್ರಿಟಿಷ್ ಅಟ್ಲೀಸ್ಟ್ ಬೇರೆ ದೇಶದಿಂದಾದರೂ ಬಂದಿದ್ರು, ಇವರು ನಮ್ಮ ಜೊತೆನೆ ಹುಟ್ಟಿ ಇದೇ ದೇಶದೊಳಗೆ ಹುಟ್ಟಿ ಆ್ಯಂಡ್ ನಮ್ಮ ನಡುವೆ ಇದ್ದು ನಮ್ಮನ್ನೇ ಫೂಲ್ ಮಾಡಿ ಇವರು ಈ ಥರ ಚುನಾವಣೆಗಳಲ್ಲಿ ಗೆದ್ದು ಉಚಿತ ಕೊಡುಗೆಗಳನ್ನ ಕೊಡುವುದರ ಮೂಲಕ ನಮ್ಮ ಆರ್ಥಿಕತೆಯನ್ನು ಹಾಳು ಮಾಡ್ತಾ ಇರೋದು, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಈವನ್ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಇದ್ರ ಮೇಲೆ ಕ್ವಶನ್ಗಳನ್ನು ಕೇಳಿದ್ದಾರೆ. I will show you ಯಾವ ಥರದ ಕ್ವಶನ್ಗಳನ್ನು PSI 402 ಒಳಗಡೆ ನಿಮಗೆ ಕೇಳಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಗೈಸ್. PSI ಪತ್ರಿಕೆ, ಓಕೆ, ಪೇಪರ್ 1 ಅಲ್ಲಿ ನಾನು ಕಳೆದ ವಾರ ಈ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೆ. ಕರ್ನಾಟಕದಲ್ಲಿ ಉಚಿತ ಕೊಡುಗೆಗಳು ಸಾಮಾಜಿಕ ಸಮಾನತೆ ಸಾಧಿಸುವ ಸಾಧನವೋ ಅಥವಾ ಆರ್ಥಿಕ ಶಿಸ್ತಿಗೆ ಸವಾಲು? ಯಾಕೆ ಈ ಪ್ರಶ್ನೆಯನ್ನು ಕೊಟ್ಟಿದ್ದು ಅಂದರೆ ಇದು ತುಂಬ ಪ್ರಚಲಿತದಲ್ಲಿದೆ. ಆ್ಯಂಡ್ RSI ಎಕ್ಸಾಮಲ್ಲಿ, PSI ಎಕ್ಸಾಮಲ್ಲಿ ಇದನ್ನು ನಿಮಗೆ ಪ್ರಬಂಧವಾಗಿ ಕೇಳಬಹುದು. ಆ್ಯಂಡ್ ಈವನ್ ವೇಗವಾಗಿ ಹೆಚ್ಚುತ್ತಿರುವ ನಗರೀಕರಣ ಆ್ಯಂಡ್ ಭಾರತದ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಆ್ಯಂಡ್ ಈವನ್ ಒಂದು ನಾನು ಏನು ಮಾಡಿದ್ದೀನಿ ಅಂದರೆ ಎಥಿಕ್ಸ್ ಬೇಸ್ಡ್, ನೈತಿಕತೆ ಆಧಾರದ ಮೇಲಿನ ಪ್ರಬಂಧವನ್ನು ಕೂಡ ಕೊಟ್ಟಿದ್ದೀನಿ. ಅಧಿಕಾರಕ್ಕಿಂತ ಜವಾಬ್ದಾರಿ ದೊಡ್ಡದು, ನೈತಿಕ ನಾಯಕತ್ವದ ಮಹತ್ವವನ್ನು ಕುರಿತು ಚರ್ಚಿಸಿ ಅಂತ ಹೇಳ್ಬಿಟ್ಟು ಆ್ಯಂಡ್ ಈ ಥರದ ಪ್ರಬಂಧಗಳನ್ನು ನಾವು ನಿಮಗೆ ಹೇಳಿಕೊಡ್ತೀವಿ ಗೈಸ್. ಅಂದರೆ ಇವತ್ತಿನ ಎಕ್ಸಾಮಲ್ಲಿ ಒಂದೊಂದೇ ಜಸ್ಟ್ ಫ್ರೀ ಬೀಸ್ ಅಂತ ಕೇಳ್ತಾ ಇಲ್ಲ, ಅದರ ಮುಂದೆ ಹಿಂದೆ ಪಾಸಿಟಿವ್ ನೆಗೆಟಿವ್ಸ್ ತುಂಬ ಚೆನ್ನಾಗಿ ವಿದ್ಯಾರ್ಥಿಗಳು ಈ ಪ್ರಬಂಧಗಳನ್ನು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಮ್ಮ ಸಂಸ್ಥೆಯಲ್ಲಿ ಯಾರ್ಯಾರೆಲ್ಲ ಈ ಒಂದು ಪತ್ರಿಕೆ ಒಂದರ PSI ಪತ್ರಿಕೆ ಒಂದರ ಕ್ಲಾಸ್ನ ಜಾಯಿನ್ ಆಗಬೇಕಂತೀರಿ, ಆನ್ಲೈನ್ ಮತ್ತು ಆಫ್ಲೈನಲ್ಲಿ ಅವೈಲೇಬಲ್ ಇದ್ದಾವೆ. ಅಷ್ಟೇ ಅಲ್ಲ, 23ನೇ ತಾರೀಕಿಂದ ಹೊಸ ಬ್ಯಾಚ್, PSI ಹೊಸ ಬ್ಯಾಚ್ ಕೂಡ ನಮ್ಮ ಧಾರವಾಡದ ಸಪ್ತಾಪುರ ಬಾವಿ ಹತ್ತಿರ ಇರುವಂಥ KanamadiIAS KAS ಸಂಸ್ಥೆಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಮಾರ್ಚ್ 2ಂದ, ಓಕೆ, ಮಾರ್ಚ್ 2ನೇ ತಾರೀಕಿಂದ ಆನ್ಲೈನಲ್ಲಿ KanamadiIAS KAS ಅಂತ ನಮ್ಮ ಆ್ಯಪ್ ಇದೆ. ನಾನು ಆಲ್ರೆಡಿ ಕೋರ್ಸ್ನ ಕ್ರಿಯೇಟ್ ಮಾಡಿದ್ದೀನಿ. ನಿಮಗೆ 1000 ರುಪೀಸ್, 99 ರುಪೀಸಲ್ಲಿ ನಿಮಗೆ ಕೋರ್ಸ್ ಅವೈಲೇಬಲ್ ಇದೆ. ಇಲ್ಲಿ ಎಸ್ಸೆ ಹೇಳ್ಕೊಡ್ತದೆ, ಟ್ರಾನ್ಸ್ಲೇಷನ್ ಹೇಳ್ಕೊಡ್ತದೆ, ಪ್ರಿಸೈಸ್ ರೇಟಿಂಗ್ ಹೇಳ್ಕೊಡ್ತದೆ. ಡೈಲಿ 1 ಅವರ್ ನಿಮಗೆ ತರಗತಿಗಳು ಇರ್ತವೆ. ಆ್ಯಂಡ್ 50 ಅಂಕಗಳಿಗೆ ಈ ಒಂದು ಪತ್ರಿಕೆಯೊಳಗೆ ಏನೇನು ಬರುತ್ತೆ ಅದನ್ನು ಡೀಟೇಲ್ ಆಗಿ ಹೇಳ್ಕೊಡ್ತದೆ. ಆಫ್ಲೈನಲ್ಲೂ ಕೂಡ ನೀವು ಇದನ್ನು ಬಂದು ಅಟೆಂಡ್ ಮಾಡ್ಬೋದು, ಆನ್ಲೈನಲ್ಲೂ ಅಟೆಂಡ್ ಮಾಡ್ಬೋದು. ಆಫ್ಲೈನಲ್ಲಿ ಕಂಪ್ಲೀಟ್ PSI, KAS, FDA, SDA ಈ GK paper course ನಮ್ಮದು ಪ್ರಾರಂಭ ಆಗ್ತಾ ಇದೆ. Interested candidates can come and attend the classes guys. ನೀವು ಬಂದು ಅಡ್ಮಿಷನ್ ತೊಗೋಬೋದು, ಆನ್ಲೈನ್ ಒಳಗೂ ತೊಗೋಬೋದು, ಆಫ್ಲೈನ್ ಒಳಗೂ ತೊಗೋಬೋದು. ಆ್ಯಂಡ್ ನಿಮ್ಮ ಅನಿಸಿಕೆಯನ್ನು ಹೇಳೋದನ್ನು ಮರಿಬೇಡಿ. ಎಲ್ಲಿವರೆಗೂ ನಿಮ್ಮ ಅನಿಸಿಕೆನ ಹೇಳೋದಿಲ್ಲ, ಎಲ್ಲಿವರೆಗೂ ನೀವೆಲ್ಲರೂ ಈ ದೇಶದ ಬಗ್ಗೆ ಈ ಒಂದು ಇಂಥ ಒಂದು ಪಾಲಿಸಿಗಳ ಬಗ್ಗೆ ವಿಚಾರ ಮಾಡೋದಿಲ್ಲ, ಅಲ್ಲಿವರೆಗೂ ನಮ್ಮ ನಾಳವರು ಯಾವ ಜಾಬು ಕರೆಯೋದಿಲ್ಲ. ಆ್ಯಂಡ್ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಡ್ರಿ. ಯಾಕಂದರೆ ಅವರಿಗೆ ಗೊತ್ತಾಗಿದೆ ನಿಮ್ಗೆ ಏನು ಕೊಟ್ಟರೆ ನೀವು ಓಟ್ ಹಾಕ್ತೀರಾ ಅಂತ. That's how it continues. If it should be stopped ಅಂದರೆ ನೀವೆಲ್ಲರೂ ಕೂಡ ಜಾಗೃತರಾಗಬೇಕು. ಆ್ಯಂಡ್ ನಾನು ಒಬ್ಬನೇ ಮಾಡಿದರೆ ಇದು ಸಾಧ್ಯ ಆಗೋದಿಲ್ಲ. ನೀವು ಕೂಡ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಏನು ಮಾಡಬೇಕು, ಏನು ಮಾಡಬಾರ್ದು, ಉಚಿತ ಕೊಡುಗೆಗಳನ್ನ ಮುಂದುವರಿಸಬೇಕು, ಉಚಿತ ಕೊಡುಗೆಗಳನ್ನ ಸ್ಟಾಪ್ ಮಾಡಬೇಕು. ಸುಪ್ರೀಂ ಕೋರ್ಟ್ ಅಂತೂ ಹೇಳಿದೆ ಇದು ದೇಶಕ್ಕೆ ಮಾರಕ ಆಗಿದೆ, ಇದನ್ನು ಸ್ಟಾಪ್ ಮಾಡಬೇಕು ಅಂತ ಹೇಳಿದೆ. ಹಾಗೆ ನಿಮ್ಮ ಅನಿಸಿಕೆ ತಿಳಿಸೋದನ್ನು ಮರಿಬೇಡಿ. Thank you so much for watching the video. Bye, take care.